ಮೇಡಮ್ ಎಳಿತಾ ಹೋಗಿ ಮೇಡಮ್, ಹೋಗಿ ಹೋಗಿ ಇನ್ನೂ ಎಳಿತಾ ಹೋಗಿ ಮೇಡಮ್. ಫುಲ್ ಲೆಂತ್ ಲೆಗಿನ್ಸ್ 1000 ರೂಪಾಯಿಗೆ 5 ಕೊಡ್ತಾ ಇದೀವಿ. ಯಾವ್ದು ಇರುತ್ತೆ ಅಂದ್ರೆ 1000 ರೂಪಾಯಿಗೆ 5 ಕೊಡ್ತಾ ಇದೀವಿ ಅಂತ ಯಾವ್ದು ಲೋಕಲ್ ಕೊಡ್ತಾ ಇಲ್ಲ ಸರ್. ಸರ್ ಇಷ್ಟು ಎಳಿತಾ ಇದ್ರು ಸಹ ಸರ್. ಇವಾಗ ನೋಡಿ ಸರ್, ಬಿಟ್ಟು ತೋರಿಸ್ತಾ ಇದೀವಿ ಸರ್. ಎಂ ಸೈಜ್ ಇಷ್ಟೊಂದು ಎಳಿತಾ ಇದೀವಿ ಸರ್. ಯಾವ್ದೇ ಕಾರಣಕ್ಕೂ ಮೆಟೀರಿಯಲ್ ನಿಮ್ಗೆ ಸ್ಟಿಚ್ ಆಗ್ಲಿ ಓಪನ್ ಆಗಲ್ಲ ಸರ್. ಸರ್ ಇದು ಎಸ್ ಇಂದ XXL ವರೆಗೂ ಬರುತ್ತೆ ಸರ್. 1000 ರೂಪಾಯಿಗೆ 6 ಸರ್. ಇದು ಬಟ್ಟೆ ಯಾವ ತರ ಹಾಕಿದೀವಿ ಅಂತ ಫಸ್ಟ್ ಕ್ಲಾಸ್ ಬಟ್ಟೆ ಸರ್. ಬೇಕಾದ್ರೆ ಅವ್ರು ಬಂದು ಟ್ರೈ ಮಾಡ್ಬೋದು. ಈ ಕಡೆ ಶ್ರಿಂಕೇಜ್ ಆಗಲ್ಲ, ಕಲರ್ ಹೋಗಲ್ಲ ಸರ್. ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದೀವಿ ಸರ್. ಇವಾಗ ತೋರಿಸ್ತಾರಂತದ್ದು 1000ಗೆ 5 ಸರ್.
ಓಕೆ,
ಈ ಪ್ರಿಂಟ್ ಸಮೇತನೂ ಹೋಗಲ್ಲ ಸರ್ ವಾಷಿಂಗ್ ಅಲ್ಲಿ. ನೋಡಿ ಸರ್ ಪ್ರಿಂಟ್ ಯಾವ ತರ ಇದೆ ಅಂತ, gold plus white print.
ಸೊ ನೋಡ್ಬೋದು.
Western top ನ ರೆಡಿ ಮಾಡಿದೀವಿ ಸರ್. 1000 ರೂಪಾಯಿಗೆ 5 ಸರ್. ಇದು ಪಟಿಯಾಲ ಪ್ಯಾಂಟ್ ಮೇಲೆ ಹಾಕ್ಬೋದು, ಪ್ಲಾಜೋ ಪ್ಯಾಂಟ್ ಮೇಲೆ ಹಾಕ್ಬೋದು. ನೋಡಿ ಸರ್, ಈ ತರ ಓಪನ್ ಬರುತ್ತೆ, ಫುಲ್ಲಿ ಓಪನ್, ಫುಲ್ ಲೆಂತ್ ಬರುತ್ತೆ ಸರ್ ಎಲ್ಲ. ನೋಡಿ ಸರ್, ಕ್ಲಾತ್ ಎಲ್ಲ ಅಫಿಷಿಯಲ್ ಕಲರ್, ಆಫೀಸ್ ವೇರ್ ಬರುತ್ತೆ ಸರ್. ಜೀನ್ಸ್ ಮೇಲೆ ವೇರ್ ಮಾಡ್ಬೋದು, Office wear, college wear sir.
ಕಾಲೇಜ್ಗೆ.
ಈ ಪ್ರಿಂಟ್ ತೋರಿಸಿ ಸರ್ ಕಸ್ಟಮರ್ಗೆ. LR creation 15 branch ಯಲಹಂಕದಲ್ಲಿ ಒಂದು ಹೊಸ ಟಾಪ್ ನ ಲಾಂಚ್ ಮಾಡ್ತಾ ಇದೀವಿ ನನಸು ಬ್ರಾಂಡ್ ಅಲ್ಲಿ ಸರ್. ಕಾಟನ್ ಟಾಪ್ ಹೌದು, S, M, L, XL, XXL, XXXL ಬರುತ್ತೆ ಸರ್. ಇದ್ರೊಳಗಡೆ ರಿಯಾನ್ ಇದೆ, ಕಾಟನ್ ಇದೆ ಬರಲ್ಲ ಸರ್. ಇದ್ರದ್ದು ಪ್ರೈಸ್ ಬಂದು ನಿಮ್ಗೆ 699 ರೂಪಾಯಿ. ಬಟ್ ನಮ್ LR creation ವತಿಯಿಂದ ಬರೀ 250 ರೂಪಾಯಿ ಕೊಡ್ತಾ ಇದೀವಿ. 4 ತಗೊಂಡ್ರೆ 1000, 1 ತಗೊಂಡ್ರೆ 300 ರೂಪಾಯಿ ಆಗುತ್ತೆ ಸರ್. ನೋಡಿ ಸರ್, ಯಾವ ತರ ಥ್ರೆಡ್ ವರ್ಕ್ ಇದೆ ಅಂತ, ತುಂಬಾ ಚೆನ್ನಾಗಿ ಥ್ರೆಡ್ ವರ್ಕ್ ಇದೆ ಸರ್. ಗೌನ್ ತರ ಬರುತ್ತೆ ಸರ್ ಇದು, ಟಾಪ್ ಅಲ್ಲ, ಅಂಬ್ರೆಲಾ ಟಾಪ್ ಅಲ್ಲ, ಗೌನ್ ಸರ್ ಇದು. ಪ್ರೈಸ್ ಬಂದು ಬರೀ 500 ರೂಪಾಯಿ ಸರ್. ನೋಡಿ ಸರ್, ಕ್ಲಾತ್ ಯಾವ ತರ ಇದೆ ಅಂತ
ಓಕೆ
ಇಲ್ಲಿ ತೋರಿಸಿ ಸರ್ ವೀಕ್ಷಕರಿಗೆ.
ಓಕೆ, ಸೊ ಬೇಗ ಬೇಗ.
ನೋಡಿ ಸರ್, ಎಷ್ಟು ತರ ಡಿಸೈನ್ ಇದೆ, ಎಷ್ಟು ತರ ಕಲರ್ ಇದೆ ಸರ್. ಕಾರ್ಡ್ ಸೆಟ್ ಸರ್, ಇವತ್ತು ಏನಾದ್ರು ಹೈಯೆಸ್ಟ್ ನಮ್ಮ ಎಲ್ಲ ಬ್ರಾಂಚ್ ಅಲ್ಲಿ ಸೇಲ್ ಆಗಿರೋದು ಇದೇ ಮೆಟೀರಿಯಲ್ ಸರ್. ನಾವು ಈ ಕಾರ್ಡ್ ಸೆಟ್ ನ ಕೊಡ್ತಾ ಇರೋದು ಸರ್ ಬರೀ 500 ರೂಪಾಯಿಗೆ ಸರ್ ಇದು.
ಹಾ, Okay
M, L, XL, XXL sir.
okay ಓಕೆ.
ನೀವು ಪ್ಯಾಂಟ್ ನೋಡ್ಬೋದು, ಪ್ಯಾಂಟ್ ತುಂಬಾ ದೊಡ್ಡದು ಇಟ್ಟಿದೀವಿ
ಸೊ ಇದೆಲ್ಲ ಕಲರ್ಸು.
ಸರ್. ಇದ್ರಲ್ಲಿ ಮೆಟೀರಿಯಲ್ ನೋಡಿ ಸರ್, ಯಾವ ತರ ಫ್ರೀಕ್ವೆನ್ಸಿ ವರ್ಕ್ ಇದೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದೀವಿ ವರ್ಕ್. ಲೈನಿಂಗ್ ಇದೆ ಸರ್. ಬರೀ 1100 ರೂಪಾಯಿಗೆ ಸರ್, ಬರೀ 1100 ರೂಪಾಯಿಗೆ 3pieceset ನೋಡಿ.
Okay, 3pieceset.
ದುಪ್ಪಟ ನೋಡಿ ಸರ್, ಎಷ್ಟು ಖುಷಿ ಪಡ್ತಾರೆ ಅಂದ್ರೆ ನಮ್ ಕಸ್ಟಮರ್ ದುಪ್ಪಟ ನೋಡ್ತಿದ್ದಂಗೆ ಸರ್. ಹೆಣ್ಮಕ್ಳು ಚೂಡಿದಾರ್ ಹೆಂಗ್ ತಗೋತಾರೆ ಅಂದ್ರೆ ದುಪ್ಪಟ ನೋಡಿನೇ ತಗೊಳ್ಳೋದು. ಅವ್ರಿಗೆ ಯಾವ ತರ ಬೇಕು ಆ ತರ ಇರುತ್ತೆ ಸರ್ ಮೆಟೀರಿಯಲ್. ಈ ತರ ಏನಾದ್ರು ಹೊರಗಡೆ ಅವ್ರು ಏನಾದ್ರು ಪರ್ಚೇಸ್ ಮಾಡಕ್ ಹೋಗ್ತೀನಿ ಅಂತಂದ್ರೆ ಕಮ್ಮಿ ಅಂದ್ರೆ 2,000-2,500 ಇಲ್ಲ ಅಂತಂದ್ರೆ ಯಲಹಂಕದಲ್ಲಿ ಯಾವನು ಸಹ ಕೊಡಕ್ ಚಾನ್ಸ್ ಇಲ್ಲ ಸರ್. ಈ ಮೆಟೀರಿಯಲ್ ಹಾಕಿ, ಈ ತರ ಸ್ಟ್ಯಾಂಡರ್ಡ್ ಮೆಟೀರಿಯಲ್, ಈ ತರ ಕ್ವಾಲಿಟಿ ಹಾಕಿ ಏನಾದ್ರು ಕೊಡ್ತಾ ಇದೀವಿ ಅಂದ್ರೆ ಅದು LR creation 15 branch ಅಲ್ಲಿ ಮಾತ್ರ ಕೊಡಕ್ ಸಾಧ್ಯ ಸರ್. ಬಂದ್ರೆ ಸರ್ LR creation 15 ಯಲಹಂಕಗೆ sir ಯಾವ ಬಟ್ಟೆ ತಗೋಬೇಕು ಅಂತ ಕನ್ಫ್ಯೂಸ್ ಆಗ್ಬಿಡ್ಬೇಕು ಸರ್ ಅವರು.
Okay
ನೋಡಿ sir, ಅಷ್ಟು ತರ ವೆರೈಟಿ.
okay okay
3 ಪೀಸ್ ಅಲ್ಲಿ ಕಮ್ಮಿ ಅಂತಂದ್ರೆ ಒಂದ್ 20 ಕಲರ್ ಇಟ್ಟಿದೀವಿ ನೋಡಿ ಸರ್.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ ಸರ್. ಸರ್ ಫೈನ್ ಸರ್, ನೀವ್ ಹೇಗಿದ್ದೀರಾ ಸರ್?
ಸರ್ ನಾನು ಸೂಪರ್ ಆಗಿದ್ದೀನಿ. ಸೊ ಈ ಬ್ರಾಂಚು ಎಷ್ಟನೇ ಬ್ರಾಂಚು ಅಂತ ಡೀಟೇಲ್ಸ್ ಹೇಳಿ ಸರ್.
ಸರ್ ಇದು LR creation, ಇದು 15ನೇ ಬ್ರಾಂಚ್.
ಓಕೆ
ಇದು ಲೊಕೇಟ್ ಆಗಿರೋದು ಯಲಹಂಕದಲ್ಲಿ ಸರ್. ಇದು ಸರ್ ಈ ಒಂದು ಫ್ರಾಂಚೈಸಿನ ಶರಣಮ್ಮ ಅಂತ ಅಂದ್ಬಿಟ್ಟು ಅವ್ರಿಗೆ ಫ್ರಾಂಚೈಸಿ 15ನೇ ಫ್ರಾಂಚೈಸಿ ಕೊಡ್ತಾ ಇದೀವಿ ಸರ್.
ಮೇಡಮ್ ನಮಸ್ತೆ.
ನಮಸ್ತೆ ಸರ್, ಚೆನ್ನಾಗಿದ್ದೀವಿ ಸರ್.
ಮೇಡಮ್ ಹೇಗಿದ್ದೀರಾ? ಸೊ ಈಗ LR creation franchise ನೀವು ತಗೋತಾ ಇದ್ದೀರಾ.
ಹಾಂ ಸರ್.
ಸೊ ಮೇಡಮ್, ಈ LR creation franchise ನಿಮ್ಮ ಶಾಪ್ ಎಲ್ಲಿ ಲೊಕೇಟ್ ಆಗುತ್ತೆ ಅಂತ ಎಕ್ಸಾಕ್ಟ್ ಆಗಿ ಹೇಳಿ ಮೇಡಮ್.
ಸರ್, ನಮ್ಮ ಶಾಪ್ ಬಂದು ಯಲಹಂಕ ಬಾಗ್ಲೂರ್ ಮೇನ್ ರೋಡಲ್ಲಿ ಬರುತ್ತೆ ಸರ್. 200 ಮೀಟ್ರಲ್ಲಿ ಬೃಂದಾವನ ಕಾಲೇಜ್ ಇದೆ ಸರ್.
ಒಂದು ಹಾಫ್ ಕಿಲೋಮೀಟರ್ ಅಲ್ಲಿ ರೇವಾ ಕಾಲೇಜ್ ಇದೆ ಸರ್. ಸರ್, ಹೆಬ್ಬಾಳ ಸಮೀಪ ಆಗುತ್ತೆ ಸರ್.
ಓಕೆ.
ಮೇನ್ ಪಾಯಿಂಟ್ ಅಲ್ಲಿ ಯಲಹಂಕದಲ್ಲಿ ಇದೆ ಸರ್.
ಸೊ ಈ ಸರ್ ಕಾಗೇನಲ್ಲಿ ಮೇನ್ ರೋಡ್ ಅಲ್ಲಿ ಇದೆ.
ಕಟ್ಗೆನಹಳ್ಳಿ ಮೇನ್ ರೋಡ್ ಅಲ್ಲಿ ಇದೆ ಸರ್. Main road.
ಏನೇ ಡೌಟ್ ಇದ್ರು ನೀವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಹಾಕಿ.
ಹಾಂ ಸರ್, ಹಾಂ ಹಾಂ ಸರ್.
ಸೊ ಮೇಡಮ್, ಏನೆಲ್ಲ ಆಫರ್ಸ್ ಇದೆ ಅಂತ ನೋಡ್ತಾ ಹೋಗೋಣ ಹಾಗಿದ್ರೆ ನಿಮ್ಮ ಎಲ್ಲ ಹೋಗಿ ಸರ್.
ಹಾಂ ಹಾಂ.
ಸರ್, ಇವಾಗ ಫಸ್ಟ್ ಆಫ್ ಆಲ್ ಅಂತಂದ್ರೆ LR creation stand ಆಗಿರೋದು 1000ಕ್ಕೆ 6 ಇರೋಂಥ ಟಾಪ್.
ಓಕೆ
ಇವಾಗ ನೀವು ಬೇರೆ ಕಡೆ ವಿಡಿಯೋದಲ್ಲೆಲ್ಲ ನೋಡಿದ್ರ 1000ಕ್ಕೆ 6 ಟಾಪ್, ಅಲ್ಲೇ ಒಂಥರ ವೆರೈಟಿ ಆದ್ರೆ ಈ 15ನೇ ಬ್ರಾಂಚ್ ಅಲ್ಲೇ ಒಂಥರ ವೆರೈಟಿ ಟೋಟಲಿ ಡಿಫ್ರೆಂಟ್ ಆಗಿ ರೆಡಿ ಮಾಡಿದ್ವಿ. ಕಲರ್ಸ್ ಅಷ್ಟೇ ಸರ್, ತುಂಬಾ ವೆರೈಟೀಸ್ ಕೊಡ್ತಾ ಇದೀವಿ. ಯಾಕೆಂದ್ರೆ ಯಾವ ತರ ನಾವು ಬ್ರಾಂಚಸ್ ಮಾಡ್ಕೊಂತ ಹೋಗ್ತಾ ಇದೀವಿ ಆ ತರ ಮೆಟೀರಿಯಲ್ ಕೊಡ್ತಾ ಹೋಗ್ತಾ ಇದೀವಿ. ನೋಡಿ ಸರ್, ಇದು ಎಸ್ ಇಂದ XXL ವರೆಗೂ ಬರುತ್ತೆ ಸರ್. 1000 ರೂಪಾಯಿಗೆ 6 ಸರ್ ಇದು.
ಓಕೆ, 1000 ರೂಪಾಯಿಗೆ 6.
ಹೌದು ಸರ್, ಹೌದು. ಏನಾದ್ರು XL XXL ಏನಾದ್ರು ಬೇಕು ಅಂತಂದ್ರೆ 1000 ರೂಪಾಯಿಗೆ 5 ಆಗುತ್ತೆ ಸರ್.
Okay okay
ಬರೀ XL XXL ನನ್ಗೆ ಬೇಕು ಅಂತಂದ್ರೆ 1000 ರೂಪಾಯಿಗೆ 5 ಸರ್.
okay
ಇಲ್ಲ ಎಸ್ ಎಮ್ ಎಲ್ ಈ ತರ ಎಲ್ಲಾ ಸೈಜಲ್ಲೂ ಒಂದೊಂದು ಎತ್ಕೋತೀನಿ ಅಂದ್ರೆ 1000 ರೂಪಾಯಿಗೆ 6 ಸರ್.
okay
ನೋಡಿ ಸರ್, ಬಟ್ಟೆ ಯಾವ ತರ ಹಾಕಿದೀವಿ ಅಂತ, ಫಸ್ಟ್ ಕ್ಲಾಸ್ ಬಟ್ಟೆ ಸರ್. ಬೇಕಾದ್ರೆ ಅವ್ರು ಬಂದು ಟ್ರೈ ಮಾಡ್ಬೋದು ಈ ಕಡೆ.
okay
100% ಏನೇ ಯಾವ್ದೇ ರೀತಿ ರಬ್ ಮಾಡಿದ್ರು ಸರ್ ಸಿಂಕೇಜ್ ಆಗಲ್ಲ, ಕಲರ್ ಹೋಗಲ್ಲ ಸರ್. ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದೀವಿ. ಈಗ ಆಲ್ಮೋಸ್ಟ್ ಎಲ್ಲಾ ಕಡೆನೂ ಸರ್ ಬ್ರಾಂಚಸ್ ಅಲ್ಲಿ ಕಸ್ಟಮರ್ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಆಲ್ಮೋಸ್ಟ್ ಎಲ್ಲ ಗೊತ್ತಾಗಿದೆ. ಕಾಮೆಂಟ್ ಅಲ್ಲೂ ಬರೀತಾ ಇದ್ದಾರೆ. ಮತ್ತೆ ಇವಾಗ ಸರ್ ಇದು 1000 ರೂಪಾಯಿಗೆ 6 ಇದೆ ಸರ್. ನೆಕ್ಸ್ಟ್ ಇವಾಗ ಬಂದು 1000ಗೆ 5 ಅಂತ ಪ್ರೀಮಿಯಂ ಟಾಪ್ ನ ತೋರಿಸ್ತಾ ಹೋಗ್ತೀನಿ ಸರ್. ನೀವು ಸರ್ ಇವಾಗ ತೋರಿಸ್ತಾ ಇರೋಂಥದ್ದು 1000ಗೆ 5 ಸರ್.
okay.
Quality ಯಾವ ತರ ಇದೆ ಅಂದ್ರೆ ನೋಡಿ ಸರ್, ಈ ಪ್ರಿಂಟ್ ಸಮೇತನೂ ಹೋಗಲ್ಲ ಸರ್ ವಾಷಿಂಗ್ ಅಲ್ಲಿ, ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದೀವಿ. ರಿಯಾನ್ ಫ್ಯಾಬ್ರಿಕ್ ಸರ್, ಒಂದ್ ಸ್ವಲ್ಪ ಹೆವಿ ಪಾರ್ಟಿ ವೇರ್ ಬರುತ್ತೆ ಸರ್ ಇದು. ಇದ್ರಲ್ಲಿ ಬಂದು sir S M L XL XXL ಬರುತ್ತೆ. ಇದ್ರ ಪ್ರೈಸ್ ಬಂದು 1000 ರೂಪಾಯಿಗೆ 5 ಸರ್ ಇದು. ಆದಷ್ಟು ಬೇಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಯುಗಾದಿ ಹಬ್ಬ ಇರೋದ್ರಿಂದ ಆದಷ್ಟು ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್. ಇದ್ರಲ್ಲಿ ಯಾವುದೇ ಪ್ರಿಂಟ್ಗಳು ಹೋಗಲ್ಲ ಸರ್.
So ಇದೆಲ್ಲ
ಇದ್ರಲ್ಲಿ
ಓಕೆ, ಇದೆಲ್ಲ 1000 ರೂಪಾಯಿಗೆ 5. ಸೊ ನೋಡಿ, ಬೇಗ ಬೇಗ ಯಾರು ಯಲಹಂಕ ಸರೌಂಡಿಂಗ್ ಇದ್ದೀರಾ, ಸೊ ಕಮೆಂಟ್ಸ್ ಅಲ್ಲಿ ಕೂಡ ಕೇಳ್ತಾ ಇದ್ರಿ ಯಲಹಂಕದಲ್ಲಿ ಮಾಡಿ ಅಂತ. ಸೊ ಅವ್ರಿಗೆ ಒಳ್ಳೆ ಆಪರ್ಚುನಿಟಿ.
ತುಂಬಾ ಜನ ಕೇಳಿದ್ದಾರೆ ಸರ್.
ತುಂಬಾ ಬೇರೆ ಬೇರೆ ವಿಡಿಯೋಗಳಿಗೆ ಕಮೆಂಟ್ ಮಾಡ್ತಾ ಇದ್ರಿ. ಸೊ ನೋಡಿ, ಯಲಹಂಕ ನಿಯರ್ ಯಾರಿದ್ದೀರಾ, ಹೆಬ್ಬಾಳ ಈ ಸರೌಂಡಿಂಗ್ ಯಾರಿದ್ದೀರಾ ಅವ್ರಿಗೆಲ್ಲ ಹತ್ರ ಆಗುತ್ತೆ. ಸೊ LR creation ಅಲ್ಲಿ ಏನೆಲ್ಲ ಹಿಂದಿನ ವಿಡಿಯೋಗಳನ್ನ ನೋಡಿದೀರಾ, ಅಲ್ಲಿ ಏನೆಲ್ಲ ಸಿಗ್ತಾ ಇದೆ ಆ ಕಲೆಕ್ಷನ್ಸ್ ಈ ಬ್ರಾಂಚ್ ಅಲ್ಲಿ ಸಿಗ್ತಾ ಇದೆ. ದಯವಿಟ್ಟು ಯಾರ್ಯಾರು ಹತ್ರ ಇದ್ದೀರಾ ಬೇಗ ಬಂದು ಗ್ರಾಪ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು.
ನೋಡಿ ಸರ್, ಪ್ರಿಂಟ್ ಯಾವ ತರ ಇದೆ ಅಂತ, gold plus white print.
Okay,
ಏನು ಸಹ ತೊಂದರೆ ಬರಲ್ಲ ಸರ್. ಯಾಕೆಂದ್ರೆ ಸುಮಾರು ಜನ ಇವತ್ತಿನವರೆಗೂ ಬೈ ಮಾಡಿದ್ದಾರೆ, ಹೆಚ್ಚು ಕಡಿಮೆ ಒಂದು 20-25 ಸಾವಿರ ಪೀಸ್ವರೆಗೂ ಬೈ ಮಾಡಿದ್ದಾರೆ. ಯಾವುದೇ ಒಂದು ಸಹ ಕಂಪ್ಲೇಂಟ್ ಇಲ್ಲ ಸರ್. ಆ ತರ ಏನಾದ್ರು ಕಂಪ್ಲೇಂಟ್ ಬಂತು ಅಂತಂದ್ರೆ ಇಮಿಡಿಯೇಟ್ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ ಸರ್. ಇವಾಗ ಮತ್ತೆ ಇನ್ನೊಂದು ಬಹಳ ಟ್ರೆಂಡ್ ಅಲ್ಲಿ ಇರೋದು, ಇವಾಗ ಬೇಸಿಗೆಗಾಲಕ್ಕೋಸ್ಕರವಾಗಿ ವೆಸ್ಟರ್ನ್ ಟಾಪ್ ನ ರೆಡಿ ಮಾಡಿದೀವಿ ಸರ್. 1000 ರೂಪಾಯಿಗೆ 5 ಸರ್ ಇದು.
ಸೊ 1000 ರೂಪಾಯಿಗೆ 5 ವೆಸ್ಟರ್ನ್ ಟಾಪ್ಸ್, ಜೀನ್ಸ್ ಮೇಲೆ ಈ ತರದ್ರ ಮೇಲೆ ಹಾಕುವಂತ ಟಾಪ್ಸ್.
ಹೌದು ಸರ್. ಸರ್ ಪಟಿಯಾಲ ಪ್ಯಾಂಟ್ ಮೇಲೆ ಹಾಕ್ಬೋದು, ಪ್ಲಾಜೋ ಪ್ಯಾಂಟ್ ಮೇಲೆ ಹಾಕ್ಬೋದು. ನೋಡಿ ಸರ್, ಈ ತರ ಓಪನ್ ಬರುತ್ತೆ, fully open, full length ಬರುತ್ತೆ ಸರ್.
okay,
ಎಲ್ಲ ಕಡೆ ಕಮ್ಮಿ ಕೊಡ್ತಾರೆ, ನಾವು ಫುಲ್ ಲೆಂತ್ ಕೊಟ್ಟಿದೀವಿ ಸರ್. ಇದ್ರ ಪ್ರೈಸ್ ಕೇಳಿದ್ರೆ ಶಾಕ್ ಆಗೋಗ್ತಾರ. M L XL XXL ಬರುತ್ತೆ ಸರ್. ಇದು ಬಂದು 1000 ರೂಪಾಯಿಗೆ 5 ಸರ್ ಇದು.
1000 ರೂಪಾಯಿಗೆ 5.
ಹೌದು ಸರ್, ಇದು ಸರ್ ರಿಯಾನ್ ಫ್ಯಾಬ್ರಿಕ್ ಸರ್ ಇದು. ನೋಡಿ ಸರ್, ಕ್ಲಾತ್ ಎಲ್ಲ ಅಫಿಷಿಯಲ್ ಕಲರ್, ಆಫೀಸ್ ವೇರ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಸರ್. ಒಂದ್ಸರಿ ವಿಸಿಟ್ ಮಾಡಿದ್ರೆ ಸಾಕು
ಸೊ ಎಲ್ಲ 1000 ರೂಪಾಯಿಗೆ 5. ಸೊ ಇಲ್ಲೆಲ್ಲ ಸರೌಂಡಿಂಗ್ ಎಲ್ಲ ಯಾರು ರೇವಾ ಕಾಲೇಜು ಜೊತೆಲಿ ಬೃಂದಾವನ ಕಾಲೇಜು, ಸೊ ಅವರೆಲ್ಲ ಹುಡುಗಿರು ಯಾರು ನೋಡ್ತಾ ಇದ್ರೆ ಯೂಸ್ ಮಾಡ್ಕೊಳ್ಳಿ.
ಹಾ.
ಸೊ ಇದೆಲ್ಲ ಆರಾಮಾಗಿ ಡೈಲಿ ಕಾಲೇಜು ಜೀನ್ಸ್ ಮೇಲೆ ವೇರ್ ಮಾಡ್ಬೋದು ಕಾಲೇಜ್ಗೆ.
ಸರ್, ಜೀನ್ಸ್ ಮೇಲೆ ವೇರ್ ಮಾಡ್ಬೋದು, ಆಫೀಸ್ ವೇರು, ಕಾಲೇಜ್ ವೇರು.
1000 ರೂಪಾಯಿಗೆ 5.
ಹೌದು ಸರ್, ಹೌದು
ಸೊ ಪ್ರಿಂಟ್ಸ್ ನೋಡ್ಬೋದು.
ಸರ್. ಈ ಪ್ರಿಂಟ್ ತೋರಿಸಿ ಸರ್ ಕಸ್ಟಮರ್ಗೆ. ಸರ್, XXL ಬಂದೆ ತುಂಬಾ ದೊಡ್ಡದು ಕೊಟ್ಟಿದ್ವಿ. ಏನ್ ಆವಾಸದಲ್ಲಿ XXL ಬರುತ್ತೆ ಅದೇ ಸೈಜ್ ಮೇಂಟೈನ್ ಮಾಡಿದೀವಿ. 1000ಕ್ಕೆ 5 ಕೊಡ್ತಾ ಇದೀವಿ ಅಂತ ಏನ್ ಚೋರ್ ಸೈಜ್ ಏನ್ ಮಾಡ್ತಾ ಇಲ್ಲ, ನೀಟಾಗಿ ಸೈಜ್ ನ ಮೇಂಟೈನ್ ಮಾಡಿದೀವಿ ಸರ್. LR creation 15 branch ಯಲಹಂಕದಲ್ಲಿ ಒಂದು ಹೊಸ ಟಾಪ್ ನ ಲಾಂಚ್ ಮಾಡ್ತಾ ಇದೀವಿ ನನಸು ಬ್ರ್ಯಾಂಡ್ ಅಲ್ಲಿ ಸರ್. ಕಾಟನ್ ಟಾಪ್ ಸರ್, ತುಂಬಾ ಜನ ನನ್ನ ವೀಕ್ಷಕರು ಕೇಳ್ತಾ ಇದ್ರು ಕಾಟನ್ ಟಾಪ್ ಇದೆ ಅಂತ. 100% ಕಾಟನ್ ಅಲ್ಲಿ ಮಾಡಿದ್ವಿ. ಇವತ್ತಿನವರೆಗೂ ಕಾಟನ್ ಟಾಪ್ ಅನ್ನ ರೆಡಿ ಮಾಡಿ ಯಾರು ಸಹ 1000 ರೂಪಾಯಿಗೆ 4 ಕೊಟ್ಟಿಲ್ಲ ಸರ್ ಬೆಂಗಳೂರು ಒಳಗಡೆ. ಅದೇನಾದ್ರು ಕೊಡ್ತಾ ಇದೀವಿ ಅಂದ್ರೆ LR creation ಮಾತ್ರ 1000 ರೂಪಾಯಿ 4 ಟಾಪ್ ಕೊಡಕ್ ಸಾಧ್ಯ ಸರ್. ಅದು ಕಾಟನ್ ಮೆಟೀರಿಯಲ್ ಅಲ್ಲಿ.
ಓಕೆ, ಇದೆಲ್ಲ ಕಾಟನಾ?
ಹೌದು ಸರ್, ಹೌದು. S, M, L, XL, XXL, XXXL ಬರುತ್ತೆ ಸರ್ ಇದ್ರೊಳಗಡೆ.
ಓಕೆ
ನೋಡಿ ಸರ್, ಇದ್ರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಅಂತ. ಇದ್ರಲ್ಲಿ ರಿಯಾನ್ ಇದೆ, ಕಾಟನ್ ಇದೆ. ಅಂದ್ರೆ ಏನಾದ್ರು ಕಾಟನ್ ಲಾಂಚ್ ಮಾಡಿದೀವಿ ಅಂದ್ರೆ ಅದು 15ನೇ ಬ್ರಾಂಚ್ LR creation ಅಲ್ಲಿ ಕಾಟನ್ ಇವತ್ತು ಲಾಂಚ್ ಮಾಡಿದೀವಿ ಸರ್. ನೆಕ್ಸ್ಟ್ ಇನ್ನೊಂದು 10 ದಿವಸ ಬಿಟ್ರೆ ಸರ್ ಎಲ್ಲ ಬರೋದಲ್ಲ, ಇನ್ನು ರಿಯಾನ್ ಬರಲ್ಲ, ಎಲ್ಲ ಕಾಟನ್ ಬೇಸ್ ಬರುತ್ತೆ.
okay
ಒಂದು ಯೆಲ್ಲೋ ಕಲರ್ ಅಲ್ಲಿ ಕಾಟನ್ ನ ಇಲ್ಲಿ ಲಾಂಚ್ ಮಾಡೋಕ್ಕೋಸ್ಕರ ಟಾಪ್ ನ ತಂದಿದ್ದೀವಿ ಸರ್ ಇದು.
okay okay
ನೋಡಿ ಸರ್, ಕ್ವಾಲಿಟಿ ಯಾವ ತರ ಇದೆ, ಯಾವ್ದೇ ರೀತಿ ಕಲರ್, ಸಿಂಕೇಜು, ಬಬಲ್ಸ್ ಏನು ಬರಲ್ಲ ಸರ್.
okay
ಇದ್ರದ್ದು ಪ್ರೈಸ್ ಬಂದು ನಿಮ್ಗೆ 699 ರೂಪಾಯಿ. ಬಟ್ ನಮ್ LR creation ವತಿಯಿಂದ ಬರೀ 250 ರೂಪಾಯಿ ಕೊಡ್ತಾ ಇದೀವಿ. 4 ತಗೊಂಡ್ರೆ 1000, 1 ತಗೊಂಡ್ರೆ 300 ರೂಪಾಯಿ ಆಗುತ್ತೆ ಸರ್.
okay.
ಇದಂತೂ ಫುಲ್ ಗ್ಯಾರಂಟಿ ಸರ್. ಈ ನನಸು ಬ್ರ್ಯಾಂಡು ಕಲರ್ ಹೋಗೋದಾಗ್ಲಿ, ಪ್ರಿಂಟ್ ಹೋಗೋದಾಗ್ಲಿ, ಸಿಂಕೇಜ್ ಆಗೋದಾಗ್ಲಿ, ಏನೇ ಆದ್ರೂ ಬಂದು ಶಾಪ್ ಅಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಲಿ sir. Pin to pin exchange ಮಾಡ್ಕೊಂಡು ಹೋಗ್ಲಿ ಸರ್.
ಸೊ ಇದೆಲ್ಲ ನನಸು ಬ್ರ್ಯಾಂಡ್ ಅಲ್ಲಿ 1000ಗೆ 4.
ಸರ್ ಹೌದು, ಫುಲ್ ಪ್ರೀಮಿಯಂ ಸರ್. ನನಸು ಬ್ರ್ಯಾಂಡ್ ಅಂದ್ರೆ ಫುಲ್ ಪ್ರೀಮಿಯಂ ಮೆಟೀರಿಯಲ್ ಬಂದು ಕಸ್ಟಮರ್ ಕೈಯಲ್ಲಿ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್ ಮೆಟೀರಿಯಲ್ ಯಾವ ತರ ಇದೆ ನನಸು ಬ್ರ್ಯಾಂಡ್ ಅಲ್ಲಿ ಅಂತ. ಅಷ್ಟು ಚೆನ್ನಾಗಿದೆ ಮೆಟೀರಿಯಲ್.
ಸೊ ಓಕೆ,
ನೋಡಿ ಸರ್, ಪ್ರಿಂಟ್ ಸಹ ಅಷ್ಟೇ ಸರ್, ಯಾವುದೇ ರೀತಿ ಸ್ಕ್ರೀನ್ ಪ್ರಿಂಟ್ ಇಲ್ಲ, ಎಲ್ಲ ಲೀವಾ ಸರ್ಟಿಫೈಡ್ ಫ್ಯಾಬ್ರಿಕ್. ಏನ್ ಆವಾಸ, ಬೀಬಾ ಈ ತರ ಏನು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ಯೂಸ್ ಮಾಡ್ತಾರೆ, ಅದೇ ಒಂದು ಮೆಟೀರಿಯಲ್ ನ ನನಸು ಬ್ರ್ಯಾಂಡಿಗೆ ನಾವು ಯೂಸ್ ಮಾಡ್ತೀವಿ ಸರ್. ಪಾರ್ಟಿ ವೇರ್ ಅಲ್ಲಿ ಒಂದು ಸೂಪರ್ ಆಗಿರೋಂಥ ಮೆಟೀರಿಯಲ್ ಅದು LR creation 15 branch ಅಲ್ಲಿ ಕೊಡ್ತಾ ಇದೀವಿ ಸರ್. ಯಾವ ಬ್ರಾಂಚ್ ಅಲ್ಲಿ ಸಹ ಇಲ್ಲ. ಏನಕ್ಕೆ ಅಂದ್ರೆ ಲೇಟೆಸ್ಟ್ ಏನ್ ಹೊಲಿತಾ ಇದೀವಿ ಅದು ಲೇಟೆಸ್ಟ್ ಎಲ್ಲೆಲ್ಲಿ ಬ್ರಾಂಚ್ಗಳು ಮಾಡ್ತಾ ಹೋಗ್ತೀವಿ ಅಲ್ಲಲ್ಲಿ ಇರುತ್ತೆ. ನೋಡಿ ಸರ್, ಇದು ಮೆಟೀರಿಯಲ್ ಯಾವ ತರ ಇದೆ ಅಂತ ಸರ್. ಗೌನ್ ತರ ಬರುತ್ತೆ ಸರ್ ಇದು, ಟಾಪ್ ಅಲ್ಲ, ಅಂಬ್ರೆಲಾ ಟಾಪ್ ಅಲ್ಲ, ಗೌನ್ ಸರ್ ಇದು. ಇದ್ರ ಪ್ರೈಸ್ ಬಂದು ಸರ್ ನಿಮ್ಗೆ 1799 ರೂಪಾಯಿ ಇದೆ. ಬಟ್ ಪ್ರಿಂಟ್ ಗಿಂಟ್ ಎಲ್ಲ ಏನು ಹೋಗಲ್ಲ ಸರ್ ಇದ್ರೊಳಗಡೆ ಪ್ರಿಂಟ್. ನೋಡಿ ಸರ್, ಯಾವ ತರ ಥ್ರೆಡ್ ವರ್ಕ್ ಇದೆ ಅಂತ, ತುಂಬಾ ಚೆನ್ನಾಗಿ ಥ್ರೆಡ್ ವರ್ಕ್ ಇದೆ. ಬಟ್ ಬ್ಯಾಕ್ ಸೈಡ್ ಅಲ್ಲಿ ಟೈ ಸಹ ಇದೆ ಸರ್. ಇದು ಗೌನ್ ಅಂತಾನೆ ಹೇಳ್ಬೋದು ಸರ್. ಇದ್ರ ಪ್ರೈಸ್ ಬಂದು ಬರೀ 500 ರೂಪಾಯಿ ಸರ್.
ಬರೀ 500 ರೂಪಾಯಾ?
ಹೌದು ಸರ್, ಹೌದು. M, L, XL, XXL, XXXL ಬರುತ್ತೆ ಸರ್ ಇದರಲ್ಲಿ.
ಓಕೆ
ನೋಡಿ ಸರ್, ಕ್ಲಾತ್ ಯಾವ ತರ ಇದೆ ಅಂತ
ಓಕೆ
ಇಲ್ಲಿ ತೋರಿಸಿ ಸರ್ ವೀಕ್ಷಕರಿಗೆ.
ಓಕೆ.
ತುಂಬಾ ಚೆನ್ನಾಗಿ ಬರುತ್ತೆ ಸರ್ ಮೆಟೀರಿಯಲ್.
ಹ್ಮ್ ಹ್ಮ್ ಹ್ಮ್. ಸೊ ಇದೆಲ್ಲ
ಡಿಸೈನ್ಸ್ ಎಲ್ಲ ನೋಡಿ ಸರ್ ಯಾವ ತರ ಇದೆ ಅಂತ.
ಹ್ಮ್ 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 ಹ್ಮ್
ಸರ್ ಇದ್ರದ್ದು ಮೆಟೀರಿಯಲ್ ನೋಡಿ ಸರ್, ಇದು ಪ್ರೈಸ್ 1799, ಬಟ್ ನಾವು ಕೊಡ್ತಾ ಇರೋದು ಬರೀ 500 ರೂಪಾಯಿಗೆ ಸರ್ ಇದು.
ಹ್ಮ್. ಓಕೆ, ಸೊ ಕಲರ್ಸ್ ನೋಡ್ಬೋದು ಇದೆಲ್ಲ.
ಸರ್ ಕಲರ್ ಈ ಅಂಬ್ರೆಲಾದಲ್ಲಿ ಕಮ್ಮಿ ಅಂದ್ರೆ 13 ಕಲರ್ ಇದೆ ಸರ್.
ಓಕೆ.
ಏನು ಅಂತಂದ್ರೆ ಸ್ಪೆಷಲ್ 15 ಬ್ರಾಂಚ್ಗೋಸ್ಕರ ಅಂತಾನೆ ಹಬ್ಬಕ್ಕಂತ ಸ್ಪೆಷಲ್ ಆಗಿ ಬೇಗ ಬೇಗ ರೆಡಿ ಮಾಡಿ ಸ್ಟಿಚ್ ಮಾಡಿರೋಂಥ ಮೆಟೀರಿಯಲ್ ಸರ್ ಇದು.
ಹ್ಮ್. ಓಕೆ
ತುಂಬಾ ಕಂಫರ್ಟಬಲ್ ಇರುತ್ತೆ ಸರ್. ನಮ್ಮ ಹತ್ರ ಯಾವ ಟಾಪ್ ತಗೋತಾರೆ ಖಂಡಿತವಾಗ್ಲೂ ಟೈಲರ್ ಹತ್ರ ಹೋಗೋ ಅವಶ್ಯಕತೆ ಇರಲ್ಲ.
ಓಕೆ
ಆ ತರ ಫಿಟ್ಟಿಂಗ್, ಆ ತರ ಸ್ಟಿಚಿಂಗ್ ಕೊಟ್ಟಿರ್ತೀವಿ ಸರ್ ನಾವು.
ಓಕೆ. ಸೊ ಬೇಗ ಬೇಗ.
ನೋಡಿ ಸರ್ ಎಷ್ಟು ತರ ಡಿಸೈನ್ ಇದೆ, ಎಷ್ಟು ತರ ಕಲರ್ ಇದೆ ಸರ್. ಇಲ್ಲಿ ನೋಡಿ ಸರ್, ಇದೆಲ್ಲ ಅದೇ ಕಲರ್ ಸರ್ ಇದು ಸೆಲೆಕ್ಷನ್ಸ್ ಎಲ್ಲ ಸರ್.
ಓಕೆ
ಟೋಟಲ್ ನಮ್ LR creation ಅಲ್ಲಿ ಇವತ್ತಿನವರೆಗೂ ಹೈಯೆಸ್ಟ್ ಸೇಲ್ ಆಗಿರೋದು ಒಂದು ನನಸು ಟಾಪ್ ಬಿಟ್ರೆ ಸರ್, ಅದಕ್ಕಿಂತ ತುಂಬಾ ಟಾಪ್ ಅಲ್ಲಿ ಇರೋಂಥದ್ದು 2 ಪೀಸ್ ಸೆಟ್ ಅಂತಂದ್ರೆ ಕಾರ್ಡ್ ಸೆಟ್ ಸರ್. ಇವತ್ತು ಏನಾದ್ರು ಹೈಯೆಸ್ಟ್ ನಮ್ಮ ಎಲ್ಲ ಬ್ರಾಂಚ್ ಅಲ್ಲಿ ಸೇಲ್ ಆಗಿರೋದು ಇದೇ ಮೆಟೀರಿಯಲ್ ಸರ್. ಇದ್ರ ಪ್ರೈಸ್ ಬಂದು 1200 ರೂಪಾಯಿ ಇದೆ.
ಓಕೆ ಓಕೆ.
ಬಟ್ ನಾವು ಈ ಕಾರ್ಡ್ ಸೆಟ್ ನ ಕೊಡ್ತಾ ಇರೋದು ಸರ್ ಬರೀ 500 ರೂಪಾಯಿಗೆ ಸರ್ ಇದು.
ಹಾಂ, ಬರೀ 500 ರೂಪಾಯಿಗಾ?
ಹೌದು ಸರ್, ಯಾವ್ದೇ ರೀತಿಗೆ ಕಲರ್ ಪ್ರಿಂಟ್ ಗಿಂಟು ಏನು ಹೋಗಲ್ಲ sir.
Okay
M L XL XXL sir.
okay ಓಕೆ.
ನೀವು ಪ್ಯಾಂಟ್ ನೋಡ್ಬೋದು, ಪ್ಯಾಂಟ್ ತುಂಬಾ ದೊಡ್ಡದು ಇಟ್ಟಿದೀವಿ.
ಹಾಂ ಹಾಂ.
ಆಕ್ಚುಲಿ ಸ್ಟ್ಯಾಂಡರ್ಡ್ ಸೈಜ್ ಬಂದು 37 ಬಂದು ರಿಲಯನ್ಸ್ ಅಲ್ಲಿ ಇರೋದು, ನಾವು ಕೊಟ್ಟಿರೋದು 39.
ಓಕೆ ಓಕೆ
ಏನಕ್ಕೆ 39 ಕೊಟ್ಟಿದೀವಪ್ಪ ಪ್ಯಾಂಟ್ ಅಂತಂದ್ರೆ ಸರ್, ಸಪೋಸ್ ಏನಾದ್ರು 1 ಇಂಚು ಸಿಂಕೇಜ್ ಆದ್ರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ಫಸ್ಟೇ ಪ್ಲಾನ್ ಮಾಡಿ 2 ಇಂಚು ಎಕ್ಸ್ಟ್ರಾ ಕೊಟ್ಟಿರ್ತೀವಿ ಸರ್.
ಓಕೆ. ಸೊ ಇದೆಲ್ಲ ಕಲರ್ಸು ಇದೆಲ್ಲ. ಸರ್, ಇದ್ರ ರೇಟ್ ಎಷ್ಟಿದೆ? ಕಾರ್ಡ್ ಸೆಟ್, ಕಾರ್ಡ್ ಸೆಟ್ಟಾ?
ಸರ್ ಬರೀ 500 ರೂಪಾಯಿ ಸರ್ ಇದು. ಹೌದು ಸರ್, ಹೌದು.
ಓಕೆ, ಬರೀ 500 ರೂಪಾಯಿ ಕಾರ್ಡ್ ಸೆಟ್ಟು.
ಖಂಡಿತ ತುಂಬಾ ಜನ ಕೇಳ್ತಾ ಇದ್ರಿ ಯಲಹಂಕದಲ್ಲಿ ಮಾಡಿ, ಈ ಕಡೆ ಮಾಡಿ, ಆ ಕಡೆ ಮಾಡಿ ಅಂತ. 100% ಇವಾಗ ಯಲಹಂಕದಲ್ಲಿ ಮಾಡಿದೀವಿ. ಆದಷ್ಟು ಬೇಗ ಈ ವಿಡಿಯೋ ನೋಡ್ತಿದಂಗೆ ಯಲಹಂಕದಲ್ಲಿ ಬಂದು ನಿಮ್ಗೆ ಯಾವ್ದಾವ್ದು ಬಟ್ಟೆ ಬೇಕು ಬೇಗ ಬಂದು ಪರ್ಚೇಸ್ ಮಾಡಿ ಅಂತ ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದೀನಿ ಸರ್.
ಓಕೆ, ಸೊ ಇದೆಲ್ಲ ಕಾರ್ಡ್ ಸೆಟ್ಸ್.
ಸರ್ ಒಂದು ಸೂಪರ್ ಆಗಿರೋಂಥ ಮೆಟೀರಿಯಲ್ ಪಾರ್ಟಿ ವೇರ್ ಸರ್. ನಮ್ಮ ಇಷ್ಟು ಬ್ರಾಂಚ್ ಇದೆ ಅಲ್ಲ ಸರ್, ಅಷ್ಟು ಬ್ರಾಂಚ್ ಅಲ್ಲಿ ಈ ಮೆಟೀರಿಯಲ್ ನೋಡಿರಕ್ ಚಾನ್ಸ್ ಇಲ್ಲ. ಯಾಕೆಂದ್ರೆ ಬರೀ 2 ಡೇಸ್ ಅಲ್ಲಿ ಸ್ಟಿಚ್ ಮಾಡಿ ಇರೋಂಥ ಮೆಟೀರಿಯಲ್ ಇದು ಸರ್.
ಹ್ಮ್.
ಇದ್ರಲ್ಲಿ ಮೆಟೀರಿಯಲ್ ನೋಡಿ ಸರ್, ಯಾವ ತರ ಫ್ರೀಕ್ವೆನ್ಸಿ ವರ್ಕ್ ಇದೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ವಿ ವರ್ಕ್. ಮತ್ತೆ ಸರ್ ಒಳಗಡೆ ಬಂದು ಲೈನಿಂಗ್ ಇದೆ ಸರ್.
ಓಕೆ.
ಲೈನಿಂಗ್ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿ ಪಿಂಚ್ಕೊಳ್ಳುವಂತದ್ದು ಬರಲ್ಲ ಸರ್.
ಹ್ಮ್ ಹ್ಮ್.
ಇದ್ರ ಪ್ರೈಸ್ ಬಂದು 2999 ಸರ್. ಬಟ್ ನಾವು ಕೊಡ್ತಾ ಇರೋದು ಬರೀ 1100 ರೂಪಾಯಿಗೆ ಸರ್, ಬರೀ 1100 ರೂಪಾಯಿಗೆ 3 piece set ನೋಡಿ ಸರ್.
Okay, 3 piece set.
ಪ್ಯಾಂಟ್ ನೋಡಿ ಸರ್, ಕ್ವಾಲಿಟಿ ತೋರಿಸಿ, ಯಾವುದೇ ರೀತಿ ಕಂಪ್ಲೇಂಟ್ ಬರಲ್ಲ ಸರ್.
ಓಕೆ.
ಸೈಜ್ ಆಗ್ತಾ ಇಲ್ಲ ನಮ್ಗೆ, ಈ ಕಡೆ ಪ್ರಾಬ್ಲಮ್ ಬಂತು ಅಂತ ವಿತ್ ಪಾಕೆಟ್ ಸಹ ಕೊಟ್ಟಿದೀವಿ ಸರ್. ದುಪ್ಪಟ ನೋಡಿ ಸರ್, ಎಷ್ಟು ಖುಷಿ ಪಡ್ತಾರೆ ಅಂದ್ರೆ ನಮ್ ಕಸ್ಟಮರ್ ದುಪ್ಪಟ ನೋಡ್ತಿದ್ದಂಗೆ ಬರ್ಬೇಕು ಸರ್ ಬೆಳಗ್ಗೆಗೆನೆ. ನೋಡಿ ಸರ್ ಎಷ್ಟು ಚೆನ್ನಾಗಿದೆ ದುಪ್ಪಟ. ಮೇನ್ ಏನ್ ಗೊತ್ತ ಸರ್, ಹೆಣ್ಮಕ್ಳು ಚೂಡಿದಾರ್ ಹೆಂಗ್ ತಗೋತಾರೆ ಅಂದ್ರೆ ದುಪ್ಪಟ ನೋಡಿನೇ ತಗೊಳ್ಳೋದು.
ಹಾಂ.
ಇಲ್ಲಿ ನೋಡಿ ಸರ್ ಕ್ವಾಲಿಟಿ ಸರ್, ಒಂದ್ಕಿಂತ ಒಂದ್ ಮೆಟೀರಿಯಲ್ ಚೆನ್ನಾಗಿರುತ್ತೆ ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ ಸರ್ ಯಾವ ತರ ಇದೆ ಅಂತ, ಅವ್ರಿಗೆ ಯಾವ ತರ ಬೇಕು ಆ ತರ ಇರುತ್ತೆ ಸರ್ ಮೆಟೀರಿಯಲ್.
ಹ್ಮ್ ಹ್ಮ್ ಹ್ಮ್.
ನೋಡಿ ಸರ್,
ಓಕೆ.
ಈ ತರ ಏನಾದ್ರು ಹೊರಗಡೆ ಅವ್ರು ಏನಾದ್ರು ಪರ್ಚೇಸ್ ಮಾಡಕ್ ಹೋಗ್ತೀನಿ ಅಂತಂದ್ರೆ ಕಮ್ಮಿ ಅಂದ್ರೆ 2-2,500 ಇಲ್ಲ ಅಂತಂದ್ರೆ ಯಲಹಂಕದಲ್ಲಿ ಯಾವನು ಸಹ ಕೊಡಕ್ ಚಾನ್ಸ್ ಇಲ್ಲ ಸರ್.
ಹಾಂ.
ಈ ಮೆಟೀರಿಯಲ್ ಹಾಕಿ, ಈ ತರ ಸ್ಟ್ಯಾಂಡರ್ಡ್ ಮೆಟೀರಿಯಲ್, ಈ ತರ ಕ್ವಾಲಿಟಿ ಹಾಕಿ ಏನಾದ್ರು ಕೊಡ್ತಾ ಇದೀವಿ ಅಂದ್ರೆ ಅದು LR creation 15 branch ಅಲ್ಲಿ ಮಾತ್ರ ಕೊಡಕ್ ಸಾಧ್ಯ ಸರ್.
ಓಕೆ.
ಬೇಕಾದ್ರೆ ಎಲ್ಲಾ ಕಡೆ ವಿಚಾರಿಸ್ಕೊ ಬರ್ಲಿ ಕಸ್ಟಮರ್.
ಓಕೆ.
ಕೊನೆ ಆಪ್ಷನ್ ನಮ್ಮ ಅಂಗಡಿ ಬರ್ಲಿ ಸರ್. ಹೌದು ಸರ್, ನೋಡಿ ಸರ್ ವೇಲ್ ನೋಡಿ ಸರ್,
ಹ್ಮ್.
ವೇಲ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸರ್.
ಓಕೆ.
ನೋಡಿದ್ರೆ ಸರ್ ವೇಲು
Okay
ಬಂದ್ರೆ ಸರ್ LR creation 15th ಯಲಹಂಕಗೆ sir ಯಾವ ಬಟ್ಟೆ ತಗೋಬೇಕು ಅಂತ ಕನ್ಫ್ಯೂಸ್ ಆಗ್ಬಿಡ್ಬೇಕು ಸರ್ ಅವರು.
okay
ನೋಡಿ sir, ಅಷ್ಟು ತರ ವೆರೈಟಿ.
okay okay
3 ಪೀಸ್ ಅಲ್ಲಿ ಕಮ್ಮಿ ಅಂತಂದ್ರೆ ಒಂದು 20 ಕಲರ್ ಇಟ್ಟಿದೀವಿ ನೋಡಿ ಸರ್. ಈ ತರ ಯಾವ ತರ ವೀಕ್ಷಕರಿಗೆ ಕ್ಲೀನ್ ಆಗಿ ತೋರಿಸ್ಕೊಂತ ಹೋಗಿ ಸರ್. ಮೆಟೀರಿಯಲ್ ಇದು ತುಂಬಾ ಚೆನ್ನಾಗಿರೋ ಮೆಟೀರಿಯಲ್ ನ ಮೇಂಟೈನ್ ಮಾಡಿದೀವಿ ಸರ್. ಇದರಲ್ಲಿ ಬರೀ 1100 ರೂಪಾಯಿ ಸರ್.
okay
ಆದಷ್ಟು ಬೇಗ ಬಂದು ಗ್ರಾಪ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಸರ್. ಸರ್ ಇವಾಗ ತೋರಿಸ್ತಾ ಇರೋದು full length leggings sir.
okay
Full length leggings 1000 ರೂಪಾಯಿಗೆ 5 ಕೊಡ್ತಾ ಇದೀವಿ. ಯಾವ್ದೋ ಲೋಕಲ್ ಕೊಡ್ತಾ ಇಲ್ಲ ಸರ್. ಇವಾಗ ನಮ್ ಸಿಸ್ಟರ್ ಆದಂತ ನೋಡಿ ಸರ್, ಇವಾಗ ಸಿಸ್ಟರ್ ಎಳಿತಾ ಇದಾರೆ. ಮೇಡಮ್ ಎಳಿತಾ ಹೋಗಿ ಮೇಡಮ್, ಹೋಗಿ ಹೋಗಿ ಇನ್ನೂ ಎಳಿತಾ ಹೋಗಿ ಮೇಡಮ್. ಯಾವ ತರ ಇರುತ್ತೆ ಅಂದ್ರೆ 1000 ರೂಪಾಯಿಗೆ 5 ಕೊಡ್ತಾ ಇದೀವಿ ಅಂತ ಯಾವ್ದೋ ಲೋಕಲ್ ಕೊಡ್ತಾ ಇಲ್ಲ ಸರ್. ಇಲ್ಲಿ ನೋಡಿ ಸರ್, ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆ ಸರ್. ಇಷ್ಟು ಎಳಿತಾ ಇದ್ರು ಸಹ ಯಾವ್ದೇ ಕಾರಣಕ್ಕೂ ಮೆಟೀರಿಯಲ್ ಏನು ಪ್ರಾಬ್ಲಮ್ ಬರ್ತಾ ಇಲ್ಲ ಸರ್. ಅಷ್ಟು ಒಳ್ಳೆ ಕ್ವಾಲಿಟಿ ಸರ್. ಇವಾಗ ನೋಡಿ ಸರ್, ಬಿಟ್ಟು ತೋರಿಸ್ತಾ ಇದೀವಿ ಸರ್. ಎಂ ಸೈಜ್ ಇಷ್ಟೊಂದು ಎಳಿತಾ ಇದೀವಿ ಸರ್. ಯಾವ್ದೇ ಕಾರಣಕ್ಕೂ ಮೆಟೀರಿಯಲ್ ನಿಮ್ಗೆ ಸ್ಟಿಚ್ ಆಗ್ಲಿ ಓಪನ್ ಆಗಲ್ಲ ಸರ್. ಮೆಟೀರಿಯಲ್ ನಿಮ್ಗೆ ಯಾವ್ದು ಎಳಿತಾ ಇದೆ ಅಂದ್ರೆ ನೋಡಿ ಸರ್, ಎಂ ಸೈಜ್ ಸರ್ ಇದು.
okay
M size ಆ ರೇಂಜ್ ಎಳಿತಾ ಇದೀವಿ. ಎಂ ಸೈಜ್ ತಗೊಂಡೋದವರು ಎಲ್ ಸೈಜ್, XL size ಅವ್ರು ಹಾಕೋಬಹುದು ಸರ್. ಇದ್ರಲ್ಲಿ ಎಷ್ಟು ವೆರೈಟಿ ಇದೆ ಅಂದ್ರೆ ಒಂದು 10 ಕಲರ್ ಮಾಡಿದೀವಿ ಸರ್ ಇದ್ರಲ್ಲಿ ಫುಲ್ ಲೆಂತ್ ಅಲ್ಲಿ. ನೋಡಿ ಸರ್, ಮತ್ತೆ ಇನ್ನೂ ಸಹ ತೋರಿಸ್ತೀವಿ ನೋಡಿ ಸರ್. ಇದು ಆರಾಮಲ್ಲಿ ಲಾರಿ ಟು ಲಾರಿಗೆ ಕಟ್ಕೊಂಡು ಹೋದ್ರೆ ಸರ್, ಲಾರಿ ಇದು ಚಾರ್ಜ್ ಕಟ್ ಆಗ್ಬೋದು.
okay
ಬಟ್ ನಮ್ ಲೆಗಿನ್ಸ್ ಅಂತ 100% ಕಟ್ ಆಗಕ್ಕಾಗಲ್ಲ ಸರ್.
okay
ಅಷ್ಟು ಒಳ್ಳೆ ಮೆಟೀರಿಯಲ್ ನೋಡಿ ಸರ್. ಇದ್ರಲ್ಲಿ ಕಲರ್ಸ್ ನೋಡಿ ಸರ್. ಇದ್ರಲ್ಲಿ
okay
1000 ರೂಪಾಯಿಗೆ 5 ಸರ್.
1000 ರೂಪಾಯಿಗೆ 5.
ಇಷ್ಟು ಒಳ್ಳೆ ಮೆಟೀರಿಯಲ್ ಹಾಕಿ ಫುಲ್ ಲೆಂತ್ ಸಹ ಅಷ್ಟೇ ಸರ್, ಆಂಕಲ್ ಲೆಂತ್ ಸಹ ಅಷ್ಟೇ ಸರ್.
Okay
1000 ರೂಪಾಯಿಗೆ 5 ಸರ್. ಸರ್ ಇದು ಅಲ್ಲ ಎಸ್ ಸೈಜ್ ನಾನು ಹೇಳ್ತಾರೆ ನೋಡಿ ಸರ್.
okay.
ಸರ್ ಫುಲ್ ಸ್ಟ್ರೆಚ್ ಮಾಡಿದೀನಿ ಸರ್. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪವರ್ ಯೂಸ್ ಮಾಡಿ ಹೇಳ್ತಿದ್ದೀನಿ. ಇನ್ನೂ ಅಲ್ಲಿ ನೋಡಿ ಸರ್, ಸೆಂಟ್ರಲ್ ಒಂದೇ ಸ್ವಲ್ಪ ನಿಮ್ಗೆ ಓಪನ್ ಆಗ್ತಾ ಇಲ್ಲ ಸರ್. ಅಷ್ಟು ಸೂಪರ್ ಮೆಟೀರಿಯಲ್, ಅಷ್ಟು ಒಳ್ಳೆ ಮೆಟೀರಿಯಲ್. ಒಂದ್ಸರಿ ನಮ್ಮ LR creation 15 ಮತ್ತೆ ಯಲಹಂಕಕ್ಕೆ ಬಂದು ವಿಸಿಟ್ ಮಾಡಿ ಸರ್. ಅಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ ಸರ್. ಇಲ್ಲಿವರೆಗೆ ಯಾವ ತರ ಶ್ರೀನಿವಾಸ್ ಗೌಡ್ರು ನೀವು ಸಪೋರ್ಟ್ ಮಾಡಿದೀರಾ, ಅದೇ ತರ ಇನ್ನೂ ಸಪೋರ್ಟ್ ಮಾಡ್ಬೇಕು ಅಂತ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ. ನನಗೆ ಯಾವ ರೀತಿ ಬೆಳೆಸಿದೀರಾ ಅದೇ ತರ ನಮ್ ಶರಣಮ್ಮ ಮೇಡಮ್ಗೂ ಸಹ ನೀವು ಇದೇ ತರ ಬೆಳೆಸಿ ಸಪೋರ್ಟ್ ಮಾಡ್ಬೇಕು ಅಂತ ನಾವು ನಿಮ್ಮ ಹತ್ರ ಕೈ ಮುಗ್ದು ಕೇಳ್ಕೊತೀವಿ ಸರ್.
ಸೊ ಏನೇ ಡೌಟ್ ಇದ್ರು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ, ಮೇಡಮ್ ರಿಸೀವ್ ಮಾಡ್ತಾರೆ, ಅಟೆಂಡ್ ಮಾಡ್ತಾರೆ.
ಹಾಂ ಸರ್.
ಸೊ ಆನ್ಲೈನ್ ಕೂಡ ಅವೈಲಬಲ್ ಇದೆ.
ಹಾಂ, available.
So ಯಾರಿಗಾದ್ರೂ ಆನ್ಲೈನ್ ಬೇಕು ಅಂದ್ರೆ ಇದು ಮಾಡ್ತಾರೆ. ಅಕಸ್ಮಾತ್ ಏನಾದ್ರು ಫೋನ್ ಎತ್ತೋದು ತಡ ಆಯ್ತು ಅಥವಾ ರಿಪ್ಲೈ ಮಾಡೋದು ತಡ ಆಯ್ತು ಅಂದ್ರೆ ದಯವಿಟ್ಟು ವೆಯ್ಟ್ ಮಾಡಿ, ಯಾಕಂದ್ರೆ ಇಲ್ಲಿ ಬಿಸಿ ಇರ್ತಾರೆ. ಸೊ ಆ ಕಾರಣಕ್ಕೋಸ್ಕರ ಸ್ವಲ್ಪ ಲೇಟ್ ರಿಪ್ಲೈ ಮಾಡ್ಬೋದು, ಬಟ್ ರಿಪ್ಲೈ ಮಾಡ್ತಾರೆ. ದಯವಿಟ್ಟು ಹಾಗನ್ಕೊಂಡು ಬೇಜಾರಾಗ್ಬೇಡಿ ಯಾವ್ದೇ ರೀತಿ ವೀಕ್ಷಕರು. ಕೆಲವು ಹಿಂದೆ ಬ್ರಾಂಚ್ಗಳು ಹಿಂದಿನ ವಿಡಿಯೋಗಳಲ್ಲೆಲ್ಲ ಕೆಲವು ಸುಮಾರು ಜನ ಆತರ ಕಮೆಂಟ್ ಹಾಕಿದ್ದೀರಾ. ಸೊ ಕಸ್ಟಮರ್ ಜಾಸ್ತಿ ಇದ್ದಾಗ ಅವ್ರು ಕೂಡ ಅಟೆಂಡ್ ಮಾಡಕ್ ಆಗದಿರೋ ಸಿಚುವೇಶನ್ ಆಗಿರುತ್ತೆ. ಸೊ ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಈಗಿರೋ ಟೈಮ್ಗೆ ಸ್ವಲ್ಪ ಕಲೆಕ್ಷನ್ ತೋರಿಸಿದ್ವಿ, ಬಟ್ ಇನ್ನು ಸಾಕಷ್ಟು ಕಲೆಕ್ಷನ್ಸ್ ಬರುತ್ತೆ ನೀವು
ಸರ್ ಏನಕ್ಕೆ ಇಷ್ಟು ಬೇಗ ತೋರ್ಸ್ಕೊಂಡು ಹೋಗಿದೀವಿ ಅಂದ್ರೆ ಇನ್ 2 ದಿವಸ ಹಬ್ಬ ಇದೆ ಸರ್.
ಸೊ ಹೌದು.
ಅದಕ್ಕೆ ಬೇಗ ಸ್ಪೀಡ್ ಆಗಿ ನಾವು ವಿಡಿಯೋನ ಮುಗಿಸಿದ್ರೆ ಬೇಗ ಜನ ನೋಡಕ್ ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಫುಲ್ ಎಲ್ಲ ವೆರೈಟಿ ತೋರಿಸಿಲ್ಲ, ಸ್ವಲ್ಪ ಮಾತ್ರ ವೆರೈಟಿ ಏನ್ ಮೇನ್ ಮೇನ್ ವೆರೈಟಿ ಇದೆ ಅದನ್ನ ಮಾತ್ರ ತೋರಿಸಿದ್ವಿ. ಆದಷ್ಟು ಬೇಗ LR creation 15th ಗೆ ಯಲಹಂಕಕ್ಕೆ ಬಂದು ವಿಸಿಟ್ ಮಾಡ್ಬೇಕು ಅಂತ ತಮ್ಮ ಹತ್ರ ಎಲ್ಲರೂ ಸಹ ವಿನಯದಿಂದ ಪ್ರಾರ್ಥನೆ ಮಾಡ್ತೀನಿ sir.
So thank you sir, thank you madam, ಒಳ್ಳೇದಾಗ್ಲಿ, all the best. ನಿಮಗೂ ಕೂಡ LR creation ಎಲ್ಲಾ ಬ್ರಾಂಚ್ ಹೆಂಗ್ ಸೂಪರ್ ಡೂಪರ್ ಹಿಟ್ ಆಗಿದೆ, ನಿಮ್ ಬ್ರಾಂಚ್ ಕೂಡ ಹಂಗೆ ಹಿಟ್ ಆಗ್ಲಿ.
Thank you sir, thank you sir. ಹಾಂ sir, thank you.
Thank you, bye.